ಇವಾಗ ಪೆಟ್ರೋಲ್ ಬಂಕ್ ಒಂದು ಸೈಕೆ ಆಗ್ಬಿಡ್ತಾನೆ, ಯಾವನಪ್ಪ ರ್ಯಾಲಿ ಡ್ರೈವರ್ ಇಲ್ಲಿ ಬಂದ್ಬಿಟ್ಟವನೇ ಅಂತ. ಬ್ರೋ ನೈಂಟಿ ಫೈವ್ ಇದೆಯಾ? Ninety five ninety five brother ಆರಾಮಾ? ಇಳಿತೀನಿ ರೀ, ಅಲ್ಲಿ ನಿಲ್ಲಿಸ್ಕೊತೀನಲ್ಲ, ನಾನು ಇಳಿತೀನಿ. ಸೊ ಯೂಶ್ವಲಿ ನಾನು ಮೂರು ಸಾವಿರಕ್ಕೆ ಹಾಕ್ಸೋದು. ಮೊನ್ನೆ ಫುಲ್ ಟ್ಯಾಂಕ್ ಮಾಡಿಸಿದ್ದೆ. ಫುಲ್ ಟ್ಯಾಂಕ್ ಐದು ಸಾವಿರ ಈ ಗಾಡಿಗೆ.
ಇಲ್ಲಿವರೆಗೂ ಎಷ್ಟು ಸತಿ ಹಾಕ್ಸಿರೋದು?
ಎರಡೇ ಸರಿ ತೊಗೊಂಡಾಗಿಂದ ಒಂದು ಮೂರು ಸರಿಗೆ ಹಾಕ್ಸಿದ್ದೆ, ಅಥವಾ ಮೂರು ಸಾವಿರಕ್ಕೆ ಹಾಕ್ಸಿದ್ದೆ. ಆಮೇಲೆ ಒಂದು ಫುಲ್ ಟ್ಯಾಂಕ್ ಮಾಡಿಸಿದ್ದೆ. ಸೊ ಟೋಟಲ್ ಏಯ್ಟ್ ತೌಸಂಡ್ ಹಾಕ್ಸಿದ್ದೀನಿ ಇಲ್ಲಿ ತನಕ ಪೆಟ್ರೋಲ್. ಓಕೆ ಬ್ರದರ್, ಮೂರು ಸಾವಿರ ಹಾಕಿ. ಹಾಂ, ನೈಂಟಿ ಫೈವ್. ಸೊ ಇದಕ್ಕೆ ಫ್ಯೂಯಲ್ ಕ್ಯಾಪ್ ನೋಡಿ, ತುಂಬ ಸಿಂಪಲ್ಲು. ಜಸ್ಟ್ ಟ್ಯಾಪ್ ಮಾಡಿದ್ರೆ ಇದು ಓಪನ್ ಆಗುತ್ತೆ ಕ್ಯಾಪು. ಅಂದರೆ ಗಾಡಿ ಅನ್ಲಾಕ್ ಆಗಿರಬೇಕು. ಒಳಗೇನು ತೆಗಿಯೋದೇನಿಲ್ಲ, ಜಸ್ಟ್ ಗನ್ ಇಕ್ಬಿಟ್ಟು ಹೊಡಿತಾ ಇರೋದಷ್ಟೇ. ಸೊ ಅದೇ ಆಟೋಮೆಟಿಕ್ ಕ್ಲೋಸ್ ಆಗುತ್ತೆ ವಾಲ್ವ್ ಅದು. ಈ ಸ್ಪೋರ್ಟ್ಸ್ ಕಾರ್ಗಳ್ದೇ ಒಂಥರ ಗುರು.
ಹೋಗ ಬೇಗ ಬೇಗ ಹೋಗ ಶಿವ.
ಬ್ರೋ ಹಾಯ್, ಆರಾಮಾ? ಎಲ್ಲಿ ಕೆಲಸ ಮಾಡೋದು? ಓ ಕಾಲೇಜಾ? Okay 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 Nagarjuna. ಯಾಕೆ ಬ್ರದರ್ ಪಂಪ್ ವರ್ಕ್ ಆಗ್ತಾ ಇಲ್ವಾ?
ಟೆಸ್ಟಿಂಗ್
ಓ testing, okay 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 okay. ತೊಗೊಳ್ಳೋಣ, ಹೆಲ್ಮೆಟ್ ತೆಗಿತೀನಿ, ಇದೊಂದು ಚೂರು ಪೆಟ್ರೋಲ್ ಹಾಕ್ಸ್ಬಿಡ್ತೀನಿ.
ವ್ಲಾಗ್ ಮಾಡ್ತಾ ಇದ್ದೀರಾ?
ಹಾಂ
A few moments later.
ಅಷ್ಟೇ ಅಷ್ಟೇ. ಹ್ಞೂ ಇರು ಇರು ಇನ್ನೊಂದು ಚೂರು ಒಳಗೆ ಹಾಕಿ ನೋಡೋಣ. ಹಾಂ, ಸೊ ಎರಡು ವಾಲ್ವ್ ಇದೆ, ಒಳಗಡೆ ಒಂದು ವಾಲ್ವ್ ಇದೆ. ಸೊ ಗನ್ ಅದ್ರೊಳಗಡೆ ಇಕ್ಕಿದ್ರೆ ಮುಗೀತು.
ಎಷ್ಟನೇ ಕಾರ?
ಹಣ ಇದು ಹೊಸದು ಆಲ್ಮೋಸ್ಟ್ ಒಂದು ತೊಂಬತ್ತೊಂಬತ್ತು ಲಕ್ಷ ಆಗುತ್ತೆ, ಒಂದು ಕೋಟಿ.
ಒಂದು ಕೋಟಿ. Second sir, second sir
seconds ಆದರೆ ಅರವತ್ತು ಲಕ್ಷಕ್ಕೆಲ್ಲ ಸಿಗುತ್ತೆ.
ಇವಾಗ ಬೇಕನ ಓನರಲ್ಲಿ ಮೈಲೇಜ್ ಎಷ್ಟು ಬರ್ತದೆ?
ಐದು <laughs> ತುಳಿದ್ರೆ ಐದು, ಆರಾಮಾಗಿ ಹೋದರೆ ಈ ಹೈವೇಲಿ ಹತ್ತು ಕೊಡುತ್ತೆ.
ಇಲ್ಲಿ ಎಕ್ಸೈಟ್ ಇದ್ರೆ ಅಲ್ಲೋಗಿ ಕ್ಯಾಶಾ?
ಕಾಡ್ ಕಾಡ್
ಕೋಟಿ
ಲಕ್ಷ ಆದ್ರೆ ಎಷ್ಟು ಬೈಕ್ ಮಾರಕ್
ನಮ್ಮ ಹಳ್ಳಿಗಳಲ್ಲಿ ಜಾನ್ ಎಲ್ಲ ಮಡ್ಗಾಡಿಗಳೆಲ್ಲ ಹೊಡೆದೈತವೆ ಅಷ್ಟೇ.
ಎಲ್ಲ ಕಿತ್ಕೊಂಡು ಹೋಗೋದು. ಇದಕ್ಕೆ ಬರೀ ಈ ಥರ ರೋಡ್ ಇರ್ಬೇಕಷ್ಟೇ. ಕಾಪಿ ಏನು ಬೇಡ ನೋಡೋಣ. ಅಣ್ಣ ಸ್ಪಾಯ್ಲರ್ ಮೇಲೆ ಹಿಂಗೆ ಒತ್ತಬೇಡ, ಸುಮ್ಮನೆ ಇಟ್ಕೋ ಸಾಕು. <laughs> ಓಕೆ ಓಕೆ ಓಕೆ. ಹಾಂ ಹೋಗೋಣ ಸ್ನೇಹಿತರೆ. ಸೊ ಮೂರು ಸಾವಿರ ಹಾಕಿದ್ದಕ್ಕೆ ಅರ್ಧ ಟ್ಯಾಂಕ್ ಮೇಲೆ ಒಂದು ಪಾಯಿಂಟ್ ಐತೆ. ಏನು ಹೇಳಿ, ಸ್ವಲ್ಪ ತಲೆನೋವು ಈ ಥರ ಕಾರ್ಸೆಲ್ಲ ಇಟ್ಕೊಂಡಾಗ ಸುಮ್ ತುಂಬ ಕೇರ್ಫುಲ್ಲಾಗಿ ನೋಡ್ಕೊತಾ ಇರಬೇಕು. ಯಾಕಂದರೆ ಸ್ಪಾಯ್ಲರ್ ಹಿಂದೆ ಇದೆಯಲ್ಲ, ಅದು ಸುಮ್ಮನೆ ಹೆಂಗೆ ಹೆಂಗೋ ಒತ್ತಿದ್ರೆ ಬಂದ್ಬಿಡುತ್ತೆ, ಅದು ಜನಕ್ಕೆ ಗೊತ್ತಾಗಲ್ಲ ಪಾಪ. So these expensive things are not really for India, but if you want it you have to live with it ಅಷ್ಟೇ. ಫ್ಲೋರ್ ಮಾಡ್ಲಾಕ್ರೆ. ಸೊ ಇನ್ನೇನು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ, ಮನೆ ನೋಡೋಣ. Are you ready?
S.
ಅಯ್ಯೋ ನಾನು ಎಫಿಷಿಯನ್ಸಿ ಮಾಡಲಿ, ಡೈನಮಿಕ್ ಹಾಕೋತೀನಿ ತಡಿ. ಹಾಂ ನೋಡಿ ಹೋಗಿ ಕುತ್ಕೊಂಡ್ಬಿಡ್ತು ಟೂ ಹಂಡ್ರೆಡ್ ಮೇಲೆ. ಯಪ್ಪ ಮೆಂಟಲ್ ಸ್ಟಫ್. ಪಟ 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 ಹಿಂಗೆ ಕೇಳಿಸ್ಕೊಳ್ಳಿ. ಸೊ ಮ್ಯಾನ್ಯಲ್ಗೆ ಹಾಕ್ಕೊಂತೀನಿ ತಡೀರಿ, ನಿಮಗೆ ಪ್ರಾಪರ್ ಪಾಪ್ಸ್ ಆ್ಯಂಡ್ ಬ್ಯಾಂಕ್ಸ್ ಕೇಳಿಸ್ತೀನಿ ಇವಾಗ. ಕೇಳಿಸ್ಕೊಳ್ಳಿ ಹಂಗೆ.
<laughs> ಮ್ಯಾನ್ಯಲ್ ಮೋಡ್ ಕ್ರೇಜಿ, ಯಾಕಂದರೆ ಗೇರ್ ಚೇಂಜ್ ಆಗಲ್ವಲ್ಲ ಅದು, ನಾವು ಯಾವ ಗೇರಲ್ಲಿ ಇಟ್ಟಿರ್ತೀವೋ ಅದರಲ್ಲೇ ಇರುತ್ತೆ. ಆಮೇಲೆ ಓವರ್ ರೆವ್ ಆಗಿ ಬಿಡಲ್ಲ ಗಾಡಿ. ರೆಡ್ ಲೈನ್ ಹತ್ತತ್ರ ಹೋಗ್ತಾ ಇದ್ದಂಗೆ ತಿರ್ಗಾ ನೋಡ್ಕೊಂಡು ಅದೇ ಶಿಫ್ಟ್ ಮಾಡಿಬಿಡುತ್ತೆ. ನೀವು ಶಿಫ್ಟ್ ಮಾಡಿಲ್ಲ ಅಂದರೆ ವೆಯ್ಟ್ ಮಾಡುತ್ತೆ, ನೀವು ಶಿಫ್ಟ್ ಮಾಡೋವರೆಗೂ. ನೀವು ಮಾಡಿಲ್ಲ ಅಂದರೆ ಓವರ್ ರೆವ್ ಆಗಕ್ಕೆ ಬಿಡೋದಿಲ್ಲ ಅದು. ಸಿಕ್ಕಾಪಟ್ಟೆ ಇಂಟೆಲಿಜೆಂಟ್ ಸಿಸ್ಟಮ್ಸ್ ಇವೆಲ್ಲ. ನೋಡಿ ಇವನು ಯಾವ ಲೇನಲ್ಲಿ ಹೋಗ್ತಾವನ್, ಮಿಡ್ ಮಿಡಲಲ್ಲಿ ಹೋಗ್ತಾ ಇದ್ದಾನೆ ಸ್ಕಾರ್ಪಿಯೋದವನು. ಕ್ರಂಕ್ ಕ್ರಂಕ್ ಕ್ರಂಕ್. ಓ ಅಲ್ಟಿಮೇಟ್ ಡ್ರೈವಿಂಗ್ ಎಕ್ಸ್ಪೀರಿ ಎಕ್ಸ್ಪೀರಿಯನ್ಸ್ ಮಾತ್ರ. ಉಫ್, ಕಳೆದೋಗ್ತಾ ಇದ್ದೀನಿ ಗುರು.
ನಾವು ದಿವಾಲಿಗೆ ಪಟಾಕಿ ಹೊಡಿಯೋದೇ ಬೇಡ, but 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 ಅಂತ ಇದನ್ನೇ ಎತ್ಕೊಂಡು.
ಅಲ್ಲ, ಅದಕ್ಕೆ ಹೇಳಿದ್ದು ನಾನು ಆ ಮುಂಚೆ ಹೇಳಿದ್ನಲ್ಲ, ಇಂದ ವರ್ಷ ದೀಪಾವಳಿ ಶೀಘ್ರ ಬರೋದು ಅಂದ್ಬಿಟ್ಟು ಇದಕ್ಕೆ ಹೇಳಿದ್ದಿದ್ದು. ಪಟ್ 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 ಪಟ್. ಯಪ್ಪ, ಸ್ಟೆಬಿಲಿಟಿ ಮೆಚ್ಚಬೇಕು ಈ ಗಾಡಿದು. ಆ ಸ್ಪೀಡಲ್ಲೂ ಏನು ಗೊತ್ತಾಗಲ್ಲ, ಒಳಗಡೆ ವಿಂಡ್ ನಾಯ್ಸು, ಕ್ಯಾಬಿನ್ ಎಷ್ಟು ಕ್ವಾಯ್ಟ್ ಆಗಿರುತ್ತೆ ಗೊತ್ತಾ. ಹುಫ್, ನೋಡಿ ಆಲ್ರೆಡಿ ಒಂದು ಪಾಯಿಂಟ್ ಕಮ್ಮಿ ಆಗೋಯ್ತು. ಕರೆಕ್ಟಾಗಿ ಅರ್ಧ ಟ್ಯಾಂಕ್ ಐತೆ ಇವಾಗ ಪೆಟ್ರೋಲ್. ಸೊ ತುಳಿತಾ ಇದ್ದರೆ ಇದು ಕೂಡಿ ಕುಡಿ ಕುಡಿ ಕುಡಿತಾ ಇರುತ್ತೆ. ಆರಾಮಾಗಿ ಹೋದರೆ ಹೆಂಗೋ ಮ್ಯಾನೇಜ್ ಮಾಡ್ಬೋದು.
Okay darlings, I think that's enough for today. ಹೆಂಗನ್ನಿಸ್ತು Guri driving experience?
ಸಕ್ಕದಾಗಿತ್ತು.
Mind blowing performance ಅಲ್ಲ?
ನೈಟ್ ಎಲ್ಲ ಅವಾಗವಾಗ ಏನು ಗೊತ್ತಾ ಎಚ್ಚರ ಆಗ್ತಾ ಇದ್ದಿದ್ದು ಅಂತ ಇದು ಇದೇ ಎಕ್ಸ್ಪೀರಿಯನ್ಸ್ಗೆ.
<laughs>
ನಿದ್ದೆ ಬರ್ತಾ ಇರ್ಲಿಲ್ಲ, ಅಷ್ಟು ಎಕ್ಸೈಟೆಡ್.
ನಿನ್ನೆ ರಾತ್ರಿ ನಿದ್ದೆನೇ ಹೋಗಿಲ್ವಾ ನೀನು?
ಅರ್ಧಂಬರ್ಧ ಮಧ್ಯದಲ್ಲಿ ಎದ್ದೇಳೋದು, ವಾ ನಾಳೆ ಡ್ರೈವ್ಗೆ ಹೋಗ್ತಾ ಇದೀನಲ್ಲ ಹೊಸ ಕಾರಲ್ಲಿ ಅಂತ. ಆಮೇಲೆ ಮಲ್ಗೋದು, ಮತ್ತೆ ಏನೋ ಖುಷಿ.
Right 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 I can understand your feeling. So ಅದು ನೀವು ಒಂದು ಸತಿ ಈ ಕಾರಲ್ಲಿ ಎಕ್ಸ್ಪೀರಿಯೆನ್ಸ್ ತೊಗೊಂಡ್ರೆ ನಿಮ್ಗೆ ಅದು ಗೂಸ್ ಬಂಪ್ಸ್ ಗೊತ್ತಾಗುತ್ತೆ.
ಆ ಸ್ಟಾರ್ಟಿಂಗ್ ತ್ರೀ ಗೇರ್ಸ್ ಫುಲ್ ಅಲ್ಲ, ಸಕ್ಕದಾಗಿ ಅನ್ಸೋದು.
ಹ್ಞೂ
ಹಿಂಗೆ ಎಳ್ಕೊಂಡು ಹೋಗುತ್ತ.
ಫಸ್ಟ್ ತ್ರೀ ಗೇರ್ಸು ಆ ಪುಷ್ ಕೊಡುತ್ತಲ್ಲ, ಇದರಲ್ಲೆಲ್ಲ ನಮ್ಮೂರಿಗೆ ಮೂರು ಅವರಲ್ಲಿ ಹೊಟ್ಟೋಗ್ಬಿಡ್ಬೋದು. <laughs> ನನ್ನ ಸ್ವಿಫ್ಟಲ್ಲಿ ಐದು ಅವರ್ ತೊಗೋತೀನಿ, ಇದರಲ್ಲಿ ಮೂರು ಅವರ್ ಸಾಕು. ಅದು ಈ ರೋಡ್ ಬೇರೆ ಆಗಿದೆಯಲ್ಲ, ದಾಬಸ್ಪೇಟೆ, ಹೊಸಕೋಟೆ ಟು ದಾಬಸ್ಪೇಟೆ ಸೀದಾ ಕನೆಕ್ಷನ್ನು, ಅಲ್ಲಿಂದ ತುಮಕೂರು ಮೇಲೆ ದಾವಣಗೆರೆ. ಪೀಸ್ ಗುರು, ಮೂರು ಅವರ್. ಸರಿ darlings, hope you enjoyed the show. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋಲಿ. ಟಾಟಾ, ಬಾಯ್ ಬಾಯ್.